ತೋರಿಸಿದೆ ಜ್ಞಾನ ಮಾರ್ಗದಲ್ಲಿ ನಿಂತಿರುವೆ. ಎಷ್ಟೋ ರೂಪಗಳಲ್ಲಿಯೂ ನೀ ಸಕಲ ರೂಪದಲ್ಲಿ ನೀನಿರುವೆ. ಯಾವ ಹೆಸರಿನಲ್ಲಿ ಕೂಗಿದರೂ ಆ ರೂಪದಲ್ಲಿ ನೀ ಬರುವೆ. ವಾಸವಿ ಮಾತೆ ಸತ್ಯಪ್ರಿಯೆ, ಭಕ್ತಿಗೆ ಮೂಲವು ನೀನಮ್ಮ. ಕನ್ಯಕ ದೇವಿ ಅವತಾರ ಜಗತ್ತಿಗೆಲ್ಲ ಆಧಾರ.
ಪುತ್ರಿಯಾಗಿ ಸೋಮದತ್ತನ ಸೌಭಾಗ್ಯವತಿಯ ಕಾಣಿಕೆಯಾಗಿ ಭೂಲೋಕಕ್ಕೆ ನೀ ಬಂದಿರುವೆ, ಭಕ್ತರ ಕೋರಿಕೆ ತೀರಿಸಲು. ದುರ್ಗಾ ಕಾಳಿಯ ಅವತಾರ, ದಯ ತೋರಲು ನೀ ಬಂದಿರುವೆ, ದರ್ಶನ ಭಾಗ್ಯವ ನೀಡಮ್ಮ ಕನಕದುರ್ಗೆಯ ಅವತಾರ. ವಾಸವಿ ಮಾತೆ ಸತ್ಯಪ್ರಿಯೆ, ಜಗತ್ತಿಗೆ ಮೂಲವು ನೀನಮ್ಮ. ಕನ್ಯಕದೆ ಜಗತ್ತಿಗೆಲ್ಲ ಆಧಾರ. ವರಗಳ ನೀಡುವ ಅತಿ ಸುಂದರ ನಿನ್ನಯ ರೂಪ, ಅದ್ಭುತವು ನಿನ್ನಯ ಮಹಿಮೆ, ಅತಿ ಸುಂದರ ನಿನ್ನಯ ರೂಪ. ವಾಸವಿ ಮಾತೆ ಸತ್ಯಪ್ರಿಯೆ, ಕನ್ಯಕದೇವಿ ಅವತಾರ, ಜಗತ್ತಿಗೆಲ್ಲ ಆಧಾರ. ಏ ಲಲಿತಮ್ಮ, ಕಾಪಾಡು ತಾಯೇ ಕಾಮಾಕ್ಷಮ್ಮ, ದರ್ಶನ ನೀಡಲು ಬಾರಮ್ಮ, ಕೋರಿದ ಕೋರಿಕೆ ತೀರಿಸಮ್ಮ. ಸರ್ವೇಶ್ವರನ ಪ್ರಿಯ ಸತಿಯಾಗಿ, ಜಗತ್ತಿಗೆಲ್ಲ ದೀಪಳಾಗಿ, ವೈಶ್ಯರ ಸೇವೆಯ ಸ್ವೀಕರಿಸಿ ಎಲ್ಲೆಲ್ಲೂ ನೀನೇ ತುಂಬಿರುವೆ. ವಾಸವಿ ಮಾತೆ ಸತ್ಯಪ್ರಿಯೆ, ಜಗತ್ತಿಗೆ ಮೂಲ ದೇವಿ ಅವತಾರ, ಜಗತ್ತಿಗೆಲ್ಲ ಆಧಾರ.
ಷಡ್ವರ್ಗವ ತೊಲಗಿಸುವ ಸದ್ಗುಣಗಳ ಕೈಗೂಡಿಸಿ ಮೋಕ್ಷವ ನೀಡುವ ದೇವತೆಯೇ, ಕಾಯುವ ತಾಯಿಯು ನೀನಮ್ಮ.
ನೂರು ರೂಪಾಯಿ ಸಾಮಾನು ತಗೊಂಡು ನೂರ ಒಂದು ರೂಪಾಯಿ ಮಾರಿದ್ರೆ ಆವಾಗ ಆತ್ಮಾರ್ಪಣ ಆಗೋ ಮುಂಚೆನೆ ಫಲಿತ ಅಂತ ಹೇಳ್ತಾ ಇದ್ರು ಅವಾಗ. ಅದಕ್ಕೆ ಈ ಗೋತ್ರದವರು ಆತ್ಮಾರ್ಪಣ ಮಾಡಿದ ಕಲಿಯುಗ ಇರೋ ಇರೋವರೆಗೂ ವಯಸ್ಸು ಜನಾಂಗದಲ್ಲಿ ಇರಲೇಬೇಕು ಅಂತ ಉದ್ದೇಶದಿಂದ ನಾನು ಹೇಳ್ತೀನಿ. ಅದಕ್ಕೆ ಫಲ ಅನ್ನೋದಕ್ಕೆ ಪ್ರಚಾರದಲ್ಲಿ ಬಂದಿದ್ದು ಎಲ್ಲ ವಯಸ್ಸು ಮನೆಯಲ್ಲೂ ಲಾಭ ಲಾಭ ಅಂದ್ರೆ ನಾವು ತೆಗೆಯುವ ನೂರು ರೂಪಾಯಿಂದ ನೂರು ರೂಪಾಯಿ ಒಂದು ಮಾಡ್ತೇವೆ, ಅದಕ್ಕೆ ಲಾಭ ಅಂತ ಬರ್ತಾ ಇದ್ದಾರೆ. ಅವ್ರ ಹೆಸರು, ಗೋತ್ರದವ್ರ ಹೆಸರು ಅದು.
ಎಲ್ಲ ರೆಡಿ ಇಟ್ಕೊರಿ. ತಿಂಡಿ ಸಣ್ಣದಿರ್ತದೆ, ಗೊಂಬೆ ಒಳಗೆ ನೀರು ಪೂಜೆ ಹಾಕೊಂಡು ಮತ್ತೆ ಬಳಸ್ಕೊರಿ. ಪಂಚಾಮೃತ ಮತ್ತು ಗೂಡನ್ನ ಬರ್ತದ ನೈವೇದ್ಯದ ನಾಲ್ಕು ಡೊಂಗಿ ಉಳಿಸ್ಕೊಳ್ರಿ. ಗೌರಿನ ಕೊಡಿಸ್ರಿ, ಇನ್ನೊಂದ್ರೊಳಗ ಅರ್ಶಿನ ಕುಂಕುಮ ಟಕ್ಕಿ ಹಾಕೊಂಡು ಇಟ್ಕೊಳ್ರಿ.
ಹ್ಮ್ ಹಾಂ, ದೀಪಮ್ಮ ನಪ್ನಮ್ಮ.
ಶ್ರಾವಣ ಮಾಸದ ಶುಭ ಮಂಗಳವಾರದಂದು ಲೋಕ ಕಲ್ಯಾಣಾರ್ಥಕವಾಗಿ ಆರ್ಯವೈಶ್ಯ ಸಮಾಜ ಯುವಜನ ಸಂಘ, ವಾಸವಿ ಭಜನಾ ಮಂಡಳಿ, ವಾಸವಿ ಯುವಜನ ಗುರುರಾಜ ಭಜನಾ ಮಂಡಳಿ ಮತ್ತು ವಾಸವಿ ಮಹಿಳಾ ಮಂಡಳಿಯ ವತಿಯಿಂದ ಇಂದು ಗಜಗೌರಿಯ ವ್ರತವನ್ನು ಮಾಡಲು ಸಮಾಜ ಬಾಂಧವರೆಲ್ಲರೂ ಕೂಡಿ ನಿಶ್ಚಯಿಸಿದ್ದೇವೆ. ಇದು ಪೂರ್ವದಲ್ಲಿ ಪಾಂಡವರು ಮತ್ತು ಕೌರವರು ಮಾಡಿದಂತಹ ಅತ್ಯಂತ ಶ್ರೇಷ್ಠವಾದ ಈ ಪೂಜೆಯನ್ನು ಮಾಡುವ ಸೌಭಾಗ್ಯ ಇಂದು ನಮ್ಮ ಸಮಾಜಕ್ಕೆ ಒದಗಿ ಬಂದಿದ್ದು ನಮ್ಮ ಸೌಭಾಗ್ಯ. ಈ ದೇವಿಯ ಪೂಜೆಯನ್ನು ಮಾಡಿ ಸರ್ವರು ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಇಂದು ನಕಲೇಶ್ವರ ದೇವಸ್ಥಾನದಿಂದ ಅತಿ ವಿಜೃಂಭಣೆಯಿಂದ ನೂರ ಎರಡು ಜನ ಈ ಪೂಜೆಗೆ ಕುಂತ್ಕೊಂಡಿದ್ದಾರೆ. ಅವರೆಲ್ಲರೂ ಮೆರವಣಿಗೆಯ ಮುಖಾಂತರ ಒಂದೇ, ಎಲ್ಲರೂ ನಾವೆಲ್ಲರೂ ಒಂದೇ ಅನ್ನುವ ತೀರ್ ಸಂಕೇತವಾಗಿ ಎಲ್ಲರೂ ಒಂದೇ ತರ ಸೀರೆಗಳನ್ನು ಉಟ್ಟುಕೊಂಡು ಎಲ್ಲ ಒಂದೇ ತರ ಇದ್ದು ಬಂದು ಪೂಜೆಗೆ ಕುಳಿತುಕೊಂಡಿದ್ದಾರೆ.
ಶ್ರೀ ಗಜಗೌರಿ ವ್ರತವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇನ್ನು ಕೆಲವೇ ಕ್ಷಣದಲ್ಲಿ ಈ ವ್ರತ ಪ್ರಾರಂಭ ಆಗುತ್ತದೆ. ಒಂದೊಂದು ಕೆಲಸಕ್ಕೆ ಒಂದೊಂದು ದೇವತೆಗಳನ್ನ ದೇವರು ಆ, ಒಂದು ಕೆಲಸ ಅಂತ ಮಾಡಿಕೊಟ್ಟಿರ್ತಾನೆ. ಲಕ್ಷ್ಮಿ ಅಂದ್ರೆ ದುಡ್ಡು, ಜಗತ್ತಿನಲ್ಲಿ ಲಕ್ಷ್ಮಿ ಅನ್ನಕ್ಕೆ ದುಡ್ಡು. ಆಮೇಲೆ ಸರಸ್ವತಿ ಅಂದ್ರೆ ವಿದ್ಯಾದೇವತೆ. ಹೆಣ್ಣಿಗೆ ಸೌಭಾಗ್ಯ ಕೊಡುವುದು ಪಾರ್ವತಿ, ಪಾರ್ವತಿ ಅಂದ್ರೆ ಗೌರಿ. ಈ ಗೌರಿ ಪೂಜೆಯನ್ನ ಇವತ್ತು ಎಲ್ಲ ಸುಮಂಗಲ್ಯರು ಸೇರಿ ನಾವು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಆ ತಾಯಿ ಸೌಭಾಗ್ಯ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಿದ್ದೇನೆ.
ಇವತ್ತಿನ ಗಜಗೌರಿ ಪೂಜಾ ವ್ರತವನ್ನು ನೋಡಿ ಬಹಳ ತುಂಬಾ ಚೆನ್ನಾಗಿ ಅನಿಸ್ತು. ಈ ಮೆರವಣಿಗೆಯು ನಮ್ಗ ಮೈಸೂರು ದಸರಾ ನೋಡಿದಷ್ಟು ಚೆನ್ನಾಗಿ ಅನಿಸ್ತು. ಅದೇ ರೀತಿ ಮಹಿಳಾ ಸಂಘದ ಎಲ್ಲ ಅಧ್ಯಕ್ಷರು ತುಂಬಾ ಶ್ರಮಪಟ್ಟು ಇವರು ನೂರ ಎರಡು ಗಜಗೌರಿ ಪೂಜೆಯನ್ನು ವ್ರತವನ್ನು ಆಚರಿಸ್ತಾ ಇದ್ದಾರೆ. ನಮ್ಗೇನು ಇನ್ನೂ ಒಂದ್ ಮೂರ್ನಾಲ್ಕು ಸೀಟ್ ಉಳಿದಿದ್ದಾವು, ನೋಡ್ರಿ ಬರ್ತೀರಾ ಅಂದ್ರೆ ನಾವು ಎಮ್ಮಿಗನೂರಿಂದ ಬಂದಿರೋದು. ಆ, ಆಯ್ತು ಆಂಟಿ, ನಾವು ಬರ್ತೀವಿ ಅಂತಂದ್ಬಿಟ್ಟು ಬಂದಿದ್ದೀವಿ. ಇಂಥ ಸುವರ್ಣ ಅವಕಾಶ ನಮ್ಗೆ ಸಿಕ್ಕಿರೋದಕ್ಕೆ ತುಂಬ ಹೃದಯ ಧನ್ಯವಾದಗಳು.
ಇಂಥ ಮಹಿಳಾ ಮಂಡಳಿ ಸಿಕ್ಕಿರೋದು, ಇಂಥ ಊರು ಸಿಕ್ಕಿರೋದು, ಇಂಥ ದೇವಸ್ಥಾನ ಸಿಕ್ಕಿರೋದು ನಮ್ದು ಯಾವುದೋ ಜನ್ಮದ ಪುಣ್ಯ ಅಂತ ಹೇಳಲಿಕ್ಕೆ ನಾನು ಸಂತೋಷ ಆಗ್ತಾ ಇದೆ. ಯಾವುದೇ ಕಾರ್ಯಕ್ರಮ ಕಂಡ್ರೆ ಆ ತಾಯಿ ಆಶೀರ್ವಾದದಿಂದ ಯಾವುದೇ ಆಗಲಿ, ಏನೇ ಕಾರ್ಯಕ್ರಮ ಅದು ಯಾವ ರೀತಿ ಸಕ್ಸಸ್ ಆಗ್ತದೋ ಗೊತ್ತಿಲ್ಲ, ನನಗೆ ಮಾತಾಡಕ್ಕಾಗೋದು ಅಷ್ಟು ಮೆರವಣಿಗೆ ಯಾವ ರೀತಿ ಮಾಡಿದ್ರಂದ್ರೆ ಅದು ಹೇಳ್ಬಾರ್ದು. ಮಹಿಳಾ ಮಂಡಳರು ಸತತ ಪ್ರಯತ್ನದಿಂದ, ಇದು ನಮ್ಮ ಮೂರು ನಾಲ್ಕು ವರ್ಷದಿಂದ ಸತತ ಪ್ರಯತ್ನ ಮಹಿಳಾ ಮಂಡಳರು, ಆ ಪ್ರಯತ್ನದ ಫಲನೇ ಇವತ್ತಿದು ಇದು. ಈ ಕಾರ್ಯಕ್ರಮ ಯಾವುದೇ ಯಶಸ್ವಿ ಆಗಲಿಕ್ಕೆ ಕಾರಣ ಮಹಿಳಾ ಮಂಡಳ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತದೆ. ಯಾಕಂದ್ರೆ ದುಡ್ಡು ಇರ್ಬೋದು, ಇನ್ನೂ ಒಂದು ಇರ್ಬೋದು, ಆದ್ರೆ ಕಾರ್ಯಕ್ರಮ ಆಗ್ಬೇಕಂದ್ರೆ ಎಲ್ಲರ ಸಹಕಾರ, ಎಲ್ಲರ ಪ್ರೀತಿ, ಎಲ್ಲರ ಒಂದು ಒಗ್ಗಟ್ಟು ಬೇಕು. ಈ ಒಗ್ಗಟ್ಟಿನಲ್ಲಿ ನಮ್ಮ ಮಹಿಳಾ ಮಂಡಳದ್ದು ಫಸ್ಟ್ ಬರ್ತದೆ ಇಡೀ ಕರ್ನಾಟಕಕ್ಕೆ. ಯಾಕಂದ್ರೆ ಅವರ ಮಹಿಳಾ ಮಂಡಳಿ ಒಗ್ಗಟ್ಟಿಲ್ಲದ್ರೆ ಈ ಕೆಲಸ ಆಗ್ತಿದ್ದಿಲ್ಲ. ಅದಕ್ಕೆ ಯಾವುದೇ ಕಾರ್ಯಕ್ರಮ ಸಕ್ಸಸ್ ಆಗ್ಲಿಕ್ಕೆ ಕಾರಣ ಆ ಮಹಿಳಾ ಮಂಡಳರು, ಆಮೇಲೆ ನಮ್ಮ ಆರ್ಯವೈಶ್ಯ ಸಮಾಜದ ಹಿರಿಯರು, ಆರ್ಯವೈಶ್ಯ ಸಮಾಜದ ಬಂಧುಗಳು, ಆರ್ಯವೈಶ್ಯ ಸಮಾಜದ ಯುವಜನ ಸಂಘದವರು, ಇವರೆಲ್ಲರ ಒಗ್ಗಟ್ಟಿನ ಪರವಾಗಿ ನಮಗೆಲ್ಲ ಇಷ್ಟು ಕಾರ್ಯಕ್ರಮ ಸಕ್ಸಸ್ ಆಗ್ಲಿಕ್ಕೆ ಕಾರಣ ಅಂತ ಹೇಳ್ತೇನೆ. ಆಮೇಲೆ ಯಾವುದೇ ಕಾರ್ಯಕ್ರಮದಲ್ಲಿ ನನಗೆ ಇದು ಗಜಗೌರಿ ಪೂಜೆ ಅಂದ್ರೆ ಏನು ಗೊತ್ತಿದ್ದಿಲ್ಲ ನಮಗೆ. ಈ ಮಹಿಳಾ ಮಂಡಳ ಅಂದಿದ್ದು ನಮ್ಮ ಬೆಂಗಳೂರಿನಾಗ ಗೋಪಾಲ ಎಂಟರ್ಪ್ರೈಸ್ ಅವರು ಕೃಷ್ಣಮೂರ್ತಿ ಅಂತ ಹೇಳಿ ಮೊದಲಿನಿಂದ ಪರಿಚಯ ನಮಗೆ, ಹತ್ತೊಂಬತ್ತು ನೂರ ಎಂಬತ್ತರಿಂದ ಪರಿಚಯ ನಮಗೆ. ಆದರೂ ಆ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅವರೇ ಪ್ರೇರಣೆ. ಈ ಕಾರ್ಯಕ್ರಮ ಆಗಲಿಕ್ಕೆ ಕಾರಣ ನಮ್ಮ ಕೃಷ್ಣಮೂರ್ತಿ ಅವರು, ಅವ್ರು ಈಗ ಬೆಂಗಳೂರಲ್ಲಿ ಸರ, ಅವರು ನಮ್ಮ ಮಹಿಳಾ ಮಂಡಳಿಗೆ, ಆಮೇಲೆ ಅವರು ಕಾರ್ಯಕ್ರಮ ಮಾಡೋದಂದ್ರೆ ನಮಗೆ ಮೂರ್ತಿಗಳು ಕೂಡ ತೋರಿಸಿದ್ದಾರೆ ಎಲ್ಲರಿಗೂ ಒಂದೊಂದು. ಯಾಕಂದ್ರೆ ಯಾವುದೋ ಜನ್ಮದ ಪುಣ್ಯ ನಮಗೆ ಇಂಥವು ಸಿಕ್ಕಿರೋದು. ಅದಕ್ಕೆ ಯಾವ ಕಾರ್ಯಕ್ರಮ ಆಗಲಿ ಸಕ್ಸಸ್ ಆಗಲಿಕ್ಕೆ ಕಾರಣ ಆ ವಾಸವಿ ಯಾರು ಕರ್ಕೊಂಡ್ ಬರ್ತಾಳೋ ಯಾರೆಲ್ಲ ನನ್ಗೆ ಗೊತ್ತಿಲ್ಲ. ಆದ್ರೆ ಈ ಎಲ್ಲಾ ಕಾರ್ಯಕ್ರಮಗಳು ನಮಗೆ. ಆಮೇಲೆ ಇನ್ನೊಬ್ಬರು ಹೇಳಲಿಕ್ಕೆ ನಮ್ಗೆ ನಮ್ಮ ಗುರುಗಳಿದ್ದಾರೆ. ಯಾವುದೇ ನಮ್ಮ ಕಾರ್ಯಕ್ರಮಕ್ಕೆ ಬೆನ್ನೆಲುಬು ನಮ್ಮ ಗುರುವಿ ಭಟ್ರು ಬೆನ್ನೆಲುಬಾಗಿ ನಿಂತಾರೆ. ನಾವು ಎಷ್ಟೇ ದೂರ ಇದ್ರೂ ಕೂಡ ಅವರು ನಮಗೆ ಏನೇ ತಪ್ಪು ನಮ್ಮ ಆಗ್ತಿರ್ತಾವೆ, ಇಲ್ಲಂತಲ್ಲ. ಅವನ್ನೆಲ್ಲ ಸುಧಾರಿಸ್ಕೊಂಡು ನಮ್ಮ ಕೂಡ ಹೊಂದಿಕೊಂಡು ಎಲ್ಲ ಕಾರ್ಯಕ್ರಮಗಳು ಸಕ್ಸಸ್ ಆಗಲಿಕ್ಕೆ ಕಾರಣ ಅವರ ಆಶೀರ್ವಾದವೇ ಕಾರಣ ಅಂತ ನಾನು ಈ ಈ ಸಮಾಜದಲ್ಲಿ ಹೇಳಲಿಕ್ಕೆ ನಾನು ಅಪೇಕ್ಷೆ ಪಡ್ತೇನೆ. ಆಮೇಲೆ ಯಾವುದೇ ಕಾರ್ಯಕ್ರಮ ಸಕ್ಸಸ್ಗೆ ಎಲ್ಲ ಹಿರಿಯರ ಆಶೀರ್ವಾದ ಐತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಸದಸ್ಯ ಬಂಧುಗಳೆಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮ ನಡೆಸ್ಕೊಡ್ರಿ ಅಂತ ಹೇಳೋದಕ್ಕೆ ನಂದು ಪೂರ್ವಕಾಲದ ಪೂರ್ವ ಜನ್ಮದ ಫಲ ಫಲಿತ ಪೂರ್ವ ಜನ್ಮ ಪುಣ್ಯ ಅಂತ ತಿಳ್ಕೊತಾ ಇದ್ದೀನಿ. ಯಾಕಂದ್ರೆ ನಮ್ಮ ಎಲ್ಲರೂ ಅಕ್ಕ ತಂಗಿಯರಿಂದ ಮಾಡಿಸ್ಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. ಆ ಪುಣ್ಯ ನನಗೆ ಬಂದಿರೋದು ಭಾರಿ ಪುಣ್ಯ. ಎಲ್ಲ ವ್ರತಗಳಲ್ಲಿ ಸ್ವರ್ಣಗೌರಿ ವ್ರತ ಇರ್ತದೆ, ಮಂಗಳಗೌರಿ ವ್ರತ ಇರ್ತದೆ, ಗಜಗೌರಿ ವ್ರತ ಇರ್ತದೆ. ಗಜಗೌರಿ ವ್ರತ ಬಾರಿ ಮಾಡೋದು ಅಪರೂಪ. ಆ ಯುಗದಲ್ಲಿ ಪಾಂಡವರು ಅವ್ರ ತಾಯಿ ತಾಯಿ ಪಾಂಡವರ ಸಲುವಾಗಿ ಶುಭ ಆಗಬೇಕು ಅಂತ ಅವ್ರು ಮಾಡಿದ್ದಾರೆ. ಅದು ಎಲ್ಲ ಯುಗದಲ್ಲೇ ಬರ್ತಾ ಇದೆ. ಈ ಸುಮಂಗ ಸುಮಂಗಲಿಯರ ಈ ಕಾರ್ಯಕ್ರಮ, ಸುಮಂಗಲಿಯರು ಅವ್ರ ಯಜಮಾನರು, ಅವರ ಮಕ್ಕಳು, ಮುಂದೆ ಅವರ ಸಂತತಿ ಜೀವನ ಉದ್ದಕ್ಕೂ ಒಳ್ಳೆಯ ಬುದ್ಧಿ, ಒಳ್ಳೆಯ ಜ್ಞಾನ, ಅಷ್ಟ ಐಶ್ವರ್ಯಗಳು ಆರೋಗ್ಯ ಪಡಿಬೇಕು ಅಂತ ಉದ್ದೇಶದಿಂದ ಈ ಕಾರ್ಯಕ್ರಮ ಇಲ್ಲಿ ನಡೆಸ್ತಾ ಇದ್ದೀನಿ. ನಮಸ್ತೆ.
ದಿವ್ಯ ಸನ್ನಿಧಾನದಲ್ಲಿ ಈ ಒಂದು ಕಾರ್ಯಕ್ರಮ ಗಜಗೌರಿ ವ್ರತವನ್ನ ಕಾರ್ಯಕ್ರಮ ನಿರೂಪಣೆಯನ್ನ ಮಾಡಿದೆ. ಅಧ್ಯಕ್ಷರ ಹಾಗೂ ಮಹಿಳಾ ಮಂಡಳಿಯರ ಶುಭ ಅನುಗ್ರಹದಿಂದ, ಮಾರ್ಗದರ್ಶನದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಗಜಗೌರಿ ವ್ರತವನ್ನ ಕೌರವರು ಮತ್ತು ಪಾಂಡವರು ಇಬ್ಬರೂ ಸೇರಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಈ ಗಜಗೌರಿ ವ್ರತದ ವಿಶೇಷ ಫಲ ಅಂದ್ರೆ ಅಖಂಡ ಸೌಭಾಗ್ಯ ಪ್ರಾಪ್ತಿ ಆಗ್ತದ, ಮನೋಭಿಲಾಷ ಕೂಡ ಸಿದ್ಧಿ ಆಗ್ತದ. ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನ ವಾಸವಿ ಕನ್ನಿಕಾ ಪರಮೇಶ್ವರಿ ಸನ್ನಿಧಾನದಲ್ಲಿ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಗಜಗೌರಿ ವ್ರತವನ್ನ ನೂರ ಎರಡು ಗೋತ್ರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದು ಸೌಭಾಗ್ಯದ ಜನ್ಮ ಪರ್ಯಂತ ಕೂಡ ಸೌಭಾಗ್ಯತನ ಇರ್ತದ ಮತ್ತು ಸುಖ, ಶಕ್ತಿ, ಶಾಂತಿ, ನೆಮ್ಮದಿಯನ್ನ ಕೊಡ್ತದ ಅಂತ ಹೇಳಿ ನಾನು ಈ ಮೂಲಕವಾಗಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಅಮ್ಮನ ಸನ್ನಿಧಾನದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮ ನಡೀಲಿ ಅಂತ ಹೇಳಿ ಆ ದೇವರಲ್ಲಿ, ಆ ಗಜಗೌರಿಯಲ್ಲಿ ಪ್ರಾರ್ಥನಾ ಮಾಡೋಣ. ಹರೇ ಶ್ರೀನಿವಾಸ.
ಆರ್ಯವೈಶ್ಯ ಕುಲದೇವತೆಯಾದ ವಾಸವಿ ಮಾತೆಗೆ ನಮಸ್ಕರಿಸುತ್ತಾ, ಈ ನಮ್ಮ ಜನಾಂಗದ ನೂರ ಎರಡು ಗೋತ್ರದ ಸಂಕೇತವಾಗಿ ಇಲ್ಲಿನ ನೂರ ಎರಡು ಸುಮಂಗಲಿಯರು ಅತ್ಯಂತ ವೈಭವ ಪೂರ್ವಕವಾಗಿ ಶ್ರೀ ನಗರೇಶ್ವರ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ಗಜಗೌರಿಯನ್ನು ಬರಮಾಡಿಕೊಂಡು ಇಲ್ಲಿ ಆ, ಸ್ಥಾಪಿಸ್ತಾಳೆ. ಇದಕ್ಕೆಲ್ಲ ನಮ್ಮ ಆರ್ಯವೈಶ್ಯ ಜನಾಂಗದ ಅಧ್ಯಕ್ಷರಾದ ನಾಗರಾಜ್ ಶ್ರೇಷ್ಠಿ ಮತ್ತು ಎಲ್ಲ ಕಾರ್ಯಕಾರಿ ಮಂಡಳಿಯು ಮತ್ತು ವಿಶೇಷವಾಗಿ ನಮ್ಮ ಮಹಿಳಾ ಸದಸ್ಯರು ಕಾರಣ. ಈ ಗಜಗೌರಿ ಈ ಈ ದೇವಸ್ಥಾನದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ಸಹಿತ ಅದಕ್ಕೆ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅದಕ್ಕೆ ಎಲ್ಲರ ಪರಿಶ್ರಮ ಇರ್ತದೆ, ಎಲ್ಲರ ಸಹಕಾರ ಇರ್ತದೆ. ಜೈ ಮಾತೆ.
ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ವಾಸವಾಂಬ ನಮೋಸ್ತುತೆ. ಈ ದಿನ ಜಗನ್ಮಾತೆಯಾದಂತ ಆ ದಿನ ಪಾಂಡವರು ಇಂದ್ರನಿಂದ ಬೇಡಿ ಆ ಐರಾವತನ ಹತ್ರ ಭೂಮಿಗೆ ಇಳಿಸ್ಕೊಂಡು ಬಂದು ಯಾವ ರೀತಿ ಗೌರಿ ಪೂಜೆ ಮಾಡಿದ್ರು, ಈ ದಿನ ಕೂಡ ಅದೇ ರೀತಿಯಾಗಿ ಆ ಇಂದ್ರನಿಂದಲೇ ಬಂದಂತ ಐರಾವತ ಅನ್ಕೊಂಡಿದ್ದನ್ನ ಆ ತಾಯಿ ಈ ಹಿರೇಜಂತಕಲ್ ಕನ್ನಿಕಾ ಪರಮೇಶ್ವರಿ ತಾಯಿಯ ಸನ್ನಿಧಾನಕ್ಕೆ ಬಂದು ನಮ್ಮ ಎಲ್ಲ ಆರ್ಯವೈಶ್ಯ ಸಮಾಜ ಉದ್ಧಾರಕ್ಕಾಗಿಯೇ ಆ ತಾಯಿ ಬಂದಿದ್ದಾಳೆ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕೂಡ ಆ ಮಹಿಳಾ ಮಂಡಳಿ ವತಿಯಿಂದ, ಆರ್ಯವೈಶ್ಯ ಸಮಾಜದವರ ಹಿರಿಯರ ವತಿಯಿಂದ ಇದೇ ರೀತಿ ಕಾರ್ಯಕ್ರಮ ನಡೆಯಲಿ ಅಂತೇಳಿ ನಾನು ಹೇಳ್ಕೊಳ್ತೀನಿ. ನಮ್ಮ ನಮ್ಮ ಸಮಾಜಕ್ಕೆ ಸುತ್ತಮುತ್ತಲಿನ ಹಳ್ಳಿ ಅಲ್ಲರಿ ಯಾರೇ ಆಗಿರ್ಲಿ, ಯಾವುದೇ ಬಂದ ಕಾರ್ಯಕ್ರಮಗಳಿದ್ರು ಅವರು ಕೂಡ ನಮಗೆಲ್ಲ ಸಹಕಾರ ಮಾಡಿ ನಮ್ಗೆ ಅವರು ಗೌರವಿಸ್ತಿದ್ದಾರೆ. ಅವರು ಕೂಡ ಹೃತ್ಪೂರ್ವಕ ಸ್ವಾಗತ ಕೊಡುತ್ತಾ ಜೈ ವಾಸವಿ.
ಹಿರೇಜಂತಕಲ್ ಹಿರೇಜಂತಕಲ್ ವಾಸವಿ ಸಂಘದಿಂದ ಅಧ್ಯಕ್ಷರು ಮತ್ತು ಇಲ್ಲಿ ಎಲ್ಲ ಮಹಿಳಾ ಮಂಡಳರು, ಯುವಜನತೆಯವರಿಂದ ಪ್ರತಿಯೊಬ್ಬರು ಅಚ್ಚುಕಟ್ಟಾಗಿ ಈ ಗಜಗೌರಿ ವ್ರತವನ್ನು ನಗರೇಶ್ವರ ಗುಡಿಯಿಂದ ಇಂದಿರಾದಿಂದ ಮೆರವಣಿಗೆ ಮೂಲಕ ಬಂದು ಇಲ್ಲಿ ಗಜಗೌರಿ ವ್ರತವನ್ನು ಆಚರಿಸುತ್ತಿದ್ದಾರೆ. ಇವು ಮಾಡ ಈ ಹಿರೇಜಂತಕಲ್ ವಾಸವಿ ಸಂಘ ಏನಿದೆ, ಪ್ರತಿಯೊಂದು ಆ, ಪೂಜೆಯನ್ನು ಭಾಳ ಸಂಪೂರ್ಣ ಅಚ್ಚುಕಟ್ಟಾಗಿ ಪ್ರೀತಿಯಿಂದ ಎಲ್ಲರೂ ಕರೆದುಕೊಂಡು ಆ, ಪೂಜೆಯನ್ನು ನೆರವೇರಿಸುತ್ತಾರೆ ಅಂತ ಹೇಳಿ ಈ ಗಜಗೌರಿ ವ್ರತಕ್ಕೆ ಎಲ್ಲರೂ ಬಂದ ಅಂತ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತನ್ನು.